ವಿಶ್ವಾಸಕ್ಕೆ ನಾನು ಯಾವತ್ತೂ ಅವ್ರಿಗೆ ದ್ರೋಹ ಮಾಡೋಕ್ಕೋಗೋದಿಲ್ಲ. ಅದೇ ಥರ ಉಳಿಸ್ಕೊಂಡು ಹೋಗ್ತೀನಿ. ನನ್ನ ಜೊತೆಲಿ ಅವರು ಹಿಂಗೆ ಇರಲಿ ಅಂತ ನಾನು ಹಾರೈಸ್ತೀನಿ. ನನ್ನ ಕಷ್ಟಗಳಾಗಲಿ ಸುಖಗಳಾಗಲಿ ಬಂದಾಗಲೇ ನಮ್ಮ ಮಿತ್ರರು ಯಾರು, ನಮ್ಮ ಶತ್ರು ಯಾರು, ನಮ್ಮನ್ನ ಆಸೆ ಪಡೋರು ಯಾರು, ನಮ್ಮನ್ನು ದೂರ ತಳ್ಳೋರು ನಮ್ಗೆ ಗೊತ್ತಾಗೋದು. ಮನುಷ್ಯ ಒಂದೇ ಸರಿ ಹುಟ್ಟೋದು, ಸಾಯೋದು ಒಂದೇ ಸರಿ. ಹುಟ್ಟಿದಾಗ ನಾವು ಏನು ಮಾಡಿದ್ವಿ, ಯಾವ ಥರ ನಡ್ಕೊಂಡ್ವಿ, ಅದೇ ನಮ್ಮ ಶಾಶ್ವತ ಉಳಿಯೋದು.
ಯುವ ನಾಯಕರು ಮತ್ತು ಕಾಂಗ್ರೆಸ್ ಮುಖಂಡರಾದ ಹುಸ್ಕೂರು ಮದ್ದೂರಣ್ಣರವರ 50ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಹುಸ್ಕೂರು ಮದ್ದೂರಣ್ಣರವರಿಗೆ ಸಂಬಂಧಿಸಿದ ಧ್ವನಿ ಸುರುಳಿಯನ್ನು ಬಿಡುಗಡೆಗೊಳಿಸಿದ ಕಾಂಗ್ರೆಸ್ ಮುಖಂಡರಾದ ಹಾರೋಹಳ್ಳಿ ವೇಣು ಮತ್ತು ಅವರ ತಂಡದವರು. ಇನ್ನು ಈ ವೇಳೆ ಹುಸ್ಕೂರು ಮದ್ದೂರಣ್ಣರವರು ಧ್ವನಿ ಸುರುಳಿಗೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಆನೇಕಲ್ ತಾಲೂಕಿನ ಜನತೆ ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸವನ್ನು ನಾನು ಎಂದೆಂದಿಗೂ ಮರೆಯುವುದಿಲ್ಲ. ಇನ್ನು ವಿಶೇಷವಾಗಿ ನನ್ನ 50ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಜನತೆ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಶುಭಾಶಯಗಳನ್ನು ತಿಳಿಸುತ್ತಿದ್ದು, ನಿಮ್ಮ ಪ್ರೀತಿ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ, ನಿಮ್ಮ ಜೊತೆಗೆ ನಾನು ಸದಾ ಇರುತ್ತೇನೆಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಬಿ.ನರೇಂದ್ರರೆಡ್ಡಿ. ಗೋಳಿಮಂಗಲ ನಾಗೇಶ್. ಚಂದಾಪುರ ಸರ್ಕಲ್ ವೆಂಕಿ. ಲಿರಿಕ್ಸ್ ಹೇಮಂತ್ ಶೆಟ್ಟಿ. ಸುಜಯ್. ಶಶಿ. ಸಂದೀಪ್. ರಘು. ದೇವರಾಜ್. ಆದೂರು ವೆಂಕಟೇಶ್ ಮತ್ತು ಅಭಿಮಾನಿಗಳು ಭಾಗವಹಿಸಿದ್ರು.
ಬಂಗಾರದ ಊರಿಗೆ ಬಂಗಾರದ ಮನುಷ್ಯನು ಚಿನ್ನದ ಕಳಶವಾಗಿ ಊರಿಗೆ ನಿಂತನು. ಯಾರ್ ಹೆತ್ತ ಮಗನೋ ಯಾರ ವರನೋ ವರಪುರಿ ಕ್ಷೇತ್ರಕ್ಕೆ ವರಪುತ್ರನಾದನು. ರಾಗಿ ಕಣಜದ ಮುತ್ತಿನಂಥ ನಾಯಕ ಕೊಡುಗೈದಾನಿಯಾಗಿ ಧರಣಿಲಿ ಬೆಳೆದನು, ಧರಣಿಲಿ ಬೆಳೆದನು, ಧರಣಿಲಿ ಬೆಳೆದನು.
ಅಣ್ಣ ಅಣ್ಣ ಮತ್ತು ಗಂಡ ಕೋಟಿಗೊಬ್ಬ ನಾಯಕ ಹುಟ್ಟಿ ಬಂದ ನೋಡ, ತೋಳಿಗೆ ತೋಳು ಕೊಟ್ಟು ಬೆಳೆದು ನಿಂತ ನಿವನು ಧೀರ, ಪ್ರೀತಿಯಿಂದ ಯುದ್ಧವನ್ನೇ ಗೆಲ್ಲಬಲ್ಲ ಶೂರ, ಹುಸ್ಕೂರಿನ ಹಮ್ಮೀರ. ಏ ಎಂಟರ ನೆಂಟ ಹನುಮನ ಬಂಟ ಭೂಮಿಗೆ ಬಂದ ನೋಡ, ಕೊಟ್ಟ ಮಾತು.
ಹೆಜ್ಜೆಗೆಂದು ತಪ್ಪಲಾರ, ಕೋಟಿ ಹೃದಯಗಳ ಕನಸು ಕಟ್ಟಿ ರಥವನ್ನೇರಿ ನಿಂತ, ರಾಜಕೀಯ ತಂತ್ರಗಳಿಗೆ ಬಿದ್ದ ಮಹಾನಾದ, ಜನ ಮನಸ್ಸಿನ ಜನನಾಯಕ. ಚಿನ್ನದ ದಣಿಗೆ ಚಿನ್ನದ ಗಣಿಯಾಗಿ ಜೊತೆಯಲ್ಲಿ ನಿಂತಿರುವ,
ಮನುಕುಲವೇ ಮೆಚ್ಚುವಂತಹ ಬದುಕನ್ನು ಬಾಳಿದವ,
ಧರ್ಮಕ್ಕೆ ದೊರೆಯಾಗಿ ನೀ ಮೆರೆದೆಯೇ, ನ್ಯಾಯಕ್ಕೆ ನೀತಿಗೆ ಹೆಸರಾದೆಯೇ,
ಬಡವರ ಕಣ್ಣೀರು ನೀ ಒರೆಸಿದೆ, ಯುವಕರ ಏಳಿಗೆ ನೀ ಬಯಸಿದೆ.
ನಂಬಿದವರಿಗೆ ಪ್ರಾಣವನ್ನು ಒತ್ತೆ ಇಡುವ ಯೋಧ, ಪ್ರತಿ ಮನೆಯ ನಂದ ದೀಪವಾಗಿ ಬೆಳಗಿದ ಬುದ್ಧ, ಬಳಲುತ್ತಿದ್ದ ಜನರ ಪರವಾಗಿ ಹೋರಾಡಲು ಸಿದ್ಧ, ಅಂಬೇಡ್ಕರರ ತತ್ವಕ್ಕೆ ಸದಾ ಇವರು ಬದ್ಧ.
ಮನುಜ ಮನುಜ ಕೇಳೋ ಮನುಜ, ಇದು ರಾಗಿ ಕಣಜ, ಆ ಕಣಜದಲ್ಲಿ ಹುಟ್ಟಿ ಬಂದ ಚಿನ್ನದಂತ ಮನುಜ, ಇವ ಚಿನ್ನದಂತ ಮನುಜ, ಇವ ಚಿನ್ನದಂತ ಮನುಜ. ಕಾಣದ ಅವರಿಗೆ ಗುಡಿಗೋಪುರವೆಲ್ಲ ಏತಕ್ಕೆ ಬೇಕಿರಣ?
ಕಷ್ಟ ಬರದಂತೆ ನೋಡಿಕೊಳ್ಳುವ ನಾಯಕ ನೀನಣ್ಣ.
ಹಗಲು ಇರುಳು ನೀನೆನ್ನದೇ ಜನಸೇವೆಗಾಗಿಯೇ ನೀ ಮಿಡಿದೆಯೇ.
ಮಮತೆಗೆ ತಾಯಾಗಿ ನೀ ಬಂದೆಯೇ, ಧೈರ್ಯಕ್ಕೆ ತಂದೆಯಾಗಿ ನಿಂತೆಯೇ.
ಜೀವನವನ್ನೇ ಜನರಿಗಾಗಿ ಮುಡಿಪು ಇಟ್ಟ ವೀರ, ಚಿನ್ನದಂತ ಮನಸ್ಸು ಹೊತ್ತು ಮೊದಲು ನಿಲ್ಲುವ ಧೀರ, ಪ್ರೀತಿಯಿಂದ ಬ್ರಹ್ಮನನ್ನೇ ಗೆಲ್ಲಬಲ್ಲ ಶೂರ, ದುಷ್ಟರ ವಿರುದ್ಧ ಇವನ ನೀತಿ ಬಲು ಬಲು ಘೋರ.
ಯಾವ ಜನ್ಮದ ಪುಣ್ಯವು ನಮದು ನಾಯಕ ನೀನೆ ಅಣ್ಣ, ನಿನ್ನಂತ ನಾಯಕನನ್ನು ಪಡೆದ ನಾವುಗಳೇ ಧನ್ಯ, ನಾವುಗಳೇ ಧನ್ಯ, ನಾವುಗಳೇ ಧನ್ಯ.
ಮಾರ್ಚ್ 6ನೇ ತಾರೀಕು ಬಂದರೆ 50 ವರ್ಷ ಆಗ್ತದೆ. ನಾನು ಯಾವತ್ತೂ ಬರ್ತ್ಡೇ ಆಚರಿಸಲೇಬೇಕಂತ ನಾನು ಇಷ್ಟಪಟ್ಟವನಲ್ಲ, ನನಗೆ ಅದು ಇಷ್ಟನೂ ಆಗೋದಿಲ್ಲ. ಆದ್ರೂ ವೆಂಕಟೇಶು, ವೇಣು, ನಾಗೇಶು, ವಿನೋದು, ಆಮೇಲೆ ಸುಜಯ್, ಆಮೇಲೆ ಇವ್ರ ಸ್ನೇಹಿತರೆಲ್ಲ ಸೇರಿ ಪ್ರಾರಂಭ ಮಾಡಿದ್ದೆ ನನ್ನ ಹುಟ್ಟಹಬ್ಬ. ಇವರು ನನಗೆ ಗೊತ್ತಿರಲಿಲ್ಲ, ಇವ್ರಿಗೆ ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಒಂದು 15 ವರ್ಷ, 16 17 ವರ್ಷದ ಹಿಂದೆ ಬಂದು ಹುಸ್ಕೂರಲ್ಲಿ ಪಟಾಕಿ ಹೊಡೆದು ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ನಾನು ಎಲ್ಲ ಹೋಗಕ್ಕೆ ಬಂದೆ, ದೇವಸ್ಥಾನ ಹತ್ರ ಬಂದೆ. ನಾನು ನನ್ನ ಬರ್ತಡೇ ನಾನು ಮಾಡ್ಕೊತಾನೆ ಇರಲಿಲ್ಲ. ನಾನು ನ್ಯಾಚುರಲ್ ಒಂದು ಟೀ ಶರ್ಟ್ ಒಂದು ಲೋಯರಲ್ಲಿದ್ದೆ. ಬಂದು ಆಚರಣೆ ಪಟಾಕಿ ಹೊಡೆದ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿದ್ರು. ಆಮೇಲೆ ವೆಂಕಟೇಶ್ ಅವರು ವಿಶ್ ಮಾಡಿಬಿಟ್ಟು ಹುಟ್ಟುಹಬ್ಬನ ಆಚರಣೆ ಮಾಡೋದ್ರು. ಹಾಗೆ ಎಲ್ಲ ಕಡೆ ಪ್ರಾರಂಭ ಮಾಡಿಕೊಂಡ್ರು. ಅದು ನಾನು ಹುಟ್ಟುಹಬ್ಬ ಅಂತ ಆಚರಣೆ ಮಾಡ್ಕೊಂಡು ನನಗೆ ಒಂಥರ ಇಷ್ಟ ಆಗ್ತಾಯಿರಲಿಲ್ಲ, ನಾನು ಇರ್ತಾ ಇರಲಿಲ್ಲ. ನನ್ನ ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ, ಇಷ್ಟ ಆಗ್ತಾ ಊರಲ್ಲೇ ಇರ್ತಾ ಇರಲಿಲ್ಲ. ಟ್ರಿಪ್ಪು ಅಲ್ಲೆಲ್ಲ ಫ್ರೆಂಡ್ಸ್ ಜೊತೆಲಿ ಹೋಗ್ಬಿಡ್ತಾಯಿದ್ದೆ. ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗೆ ಇದ್ಕೊಂಡೆ. ಆಮೇಲೆ ನನ್ನ ಮಕ್ಕಳು ಎಲ್ಲ ಕಡೆ ಕಟೌಟ್ ಹಾಕಿದ್ದಾರೆ ಅಂತ ಹೋಗಿ ನನ್ನೆಲ್ಲ ನೋಡ್ಕೊಂಡ್ಬಂದರು. ನಾನು ಹೋಗಿದ್ದೆ. ತುಂಬ ಶ್ರಮಪಟ್ಟು ಎಲ್ಲರೂ ವೆಂಕಟೇಶ್ ಅವ್ರ ಟೀಮವರು ಶ್ರಮಪಟ್ಟು ಹಾಕಿದ್ದಾರೆ. ಅವ್ರು ನೋಡ್ಕೊಂಡು ಕೆಲವು ಇನ್ನೂ ನನ್ನ ಫ್ರೆಂಡ್ಸು, ನನ್ನ ಆತ್ಮೀಯರು ಅವರು ಧ್ವಂಸಂದ್ರೆ ಎಲ್ಲ ಕಡೆ ಅವ್ರನ್ನೂ ಹಾಕ್ಕೊಂಡಿದ್ದಾರೆ. ನಾನು ಅದ್ರ ಚಿರಋಣಿಯಾಗಿರ್ತೀನಿ. ನನ್ನ ಮೇಲೆ ಇಟ್ಟಿರೋಂಥ ಆಸೆಗೆ, ನನ್ನ ಮೇಲೆ ಇಟ್ಟ ವಿಶ್ವಾಸಕ್ಕೆ ನಾನು ಯಾವತ್ತೂ ಅವ್ರಿಗೆ ದ್ರೋಹ ಮಾಡೋಕ್ಕೋಗೋದಿಲ್ಲ. ನಾನು ಅವರಿಟ್ಟ ಆಸೆಯನ್ನು ಅದೇ ಥರ ಉಳಿಸ್ಕೊಂಡು ಹೋಗ್ತೀನಿ. ನನ್ನ ಜೊತೆಲಿ ಅವರು ಹಿಂಗೆ ಇರಲಿ ಅಂತ ನಾನು ಹಾರೈಸ್ತೀನಿ. ಯಾಕಂದರೆ ಈಗ ನನ್ಗೆ ಗೊತ್ತಾಗ್ತೈತೆ, ಕೆಲವು ಕಷ್ಟಗಳಾಗಲಿ ಸುಖಗಳಾಗಲಿ ಬಂದಾಗಲೇ ನಮ್ಮ ಮಿತ್ರರು ಯಾರು, ಶತ್ರು ಯಾರು, ನಮ್ಮನ್ನ ಆಸೆ ಪಡೋರು ಯಾರು, ನಮ್ಮನ್ನು ದೂರ ತಳ್ಳೋರು ನಮ್ಗೆ ಗೊತ್ತಾಗೋದು. ನನಗೆ ಅರಿವಾಗಿದೆ. ನನಗೆ ಇವ್ರು ಏನು ಮಾಡೋದು ಬೇಡ, ನನ್ನ ಜೊತೆಲಿ ಹಿಂಗೆ ಇದ್ದರೆ ಸಾಕು. ನಾನು ಅವ್ರಿಗೆ ಸ್ಪಂದಿಸ್ತೀನಿ, ಅವರು ನನ್ನ ನಮ್ಮ ವಿಶ್ವಾಸ, ನಾವು ಬದುಕಿರೋರ್ಗು ನಮಗೆ ನನ್ನ ಜೊತೆಲಿ ಇವ್ರು ಇದ್ದರೆ ಸಾಕು, ನಾನು ಅಷ್ಟೇ ಹೇಳೋದು.
ತಾಲೂಕಿನಲ್ಲಿ ಸಾವಿರಾರು ಅಭಿಮಾನಿಗಳನ್ನ ಮತ್ತು ಏನು ಸ್ನೇಹಿತರು ಹೊಂದಿದೆ ಸರ್, ಹೇಗೆ ಸಾಧ್ಯ ಆಯಿತು ಹುಸ್ಕೂರು ಮದ್ದೂರು ಕೈಯಲ್ಲಿ ಅಂತ?
ಆಮೇಲೆ
ಯಾಕಂದರೆ ಹಣ ಕೊಟ್ಟರು ಬರಲ್ಲ, ಹಣ ಕೊಟ್ಟರು ಕೂಡ ಬರಲ್ಲ ಸರ್ ಇವರು.
ಯಾರನ್ನು ಮಿತ್ರರಾಗಲಿ ಶತ್ರುಗಳು ನಾವೇ ಮಾಡ್ಕೊಂಡು ಬಿಡ್ತೀವಿ. ನಾವು ಆಡೋ ಮಾತಲ್ಲಿ, ನಾವು ನಡ್ಕೊಳ್ಳೋ ರೀತಿಯಲ್ಲಿ, ನಾವು ಮಾಡೋ ತಪ್ಪುಗಳಲ್ಲಿ ಶತ್ರುಗಳನ್ನ ಸೃಷ್ಟಿ ಮಾಡ್ಕೊತೀವಿ. ಮಿತ್ರನ ಮಾಡ್ಕೊಬೇಕಂದ್ರೆ ಯಾರನ್ನೂ ಆಸೆ ಪಡಲ್ಲ, ಅಂದರೆ ಕಳ್ಕೊಳಕ್ಕೆ ಹೋಗೋದಿಲ್ಲ, ಯಾರು ಅದನ್ನು ಪ್ರಯತ್ನ ಮಾಡೋಕ್ಕೋಗಲ್ಲ. ಅದಾಗ ಅದಾಗಿ ಬರಬೇಕು. ನಾವು ಅದೇ ಥರ ಅವ್ರ ಜೊತೆಲಿರಬೇಕು, ಅವ್ರು ನಮ್ಮ ಜೊತೆ ಸ್ಪಂದಿಸ್ಬೇಕು. ಅವ್ರ ಫೋನ್ಗಳಾಗಲಿ ಕಷ್ಟ ಸುಖಗಳಾಗಲಿ ಸ್ಪಂದಿಸ್ಬೇಕು. ಆಗಲೇ ನಾವು ಮಿತ್ರರಾಗಲಿ ನಮ್ಮ ಫಾಲೋವರ್ಸ್ನಾಗಲಿ ಸಂಪಾದನೆ ಮಾಡೋಕ್ಕಾಗೋದು. ಒಂದು ವಿಶ್ವಾಸ, ನಂಬಿಕೆ ಅದು ನಮ್ಮ ಮೇಲೆ, ಆ ನಂಬಿಕೆಯನ್ನು ಉಳಿಸ್ಕೊಬೇಕು. ಅದರಲ್ಲಿ ನಂದೊಂದು ಒಂದು 15% ಆದರೆ, ಒಂದು 20% ಆದರೆ ನನ್ನ ಜೊತೆಲಿರೋರು ಅವ್ರು ಸ್ವಲ್ಪ ಸಣ್ಣ ಪುಟ್ಟ ಅವ್ರಿಗೂ ಇವ್ರಿಗೆ ಹೆಲ್ಪ್ ಮಾಡ್ತಾರೆ, ಜೊತೆಲಿ ಎತ್ಕೊಂಡು ನನ್ನ ನಾಯಕರ ಥರ ಅವರು ಬಿಂಬಿಸ್ತಾರೆ. ಅವ್ರು ಇವತ್ತು ನನ್ನ ಬೆಳೆಸಿರೋದಕ್ಕೋಸ್ಕರ ನಾನು ನಾಯಕನಂತ ಕೆಲವರು ಮನಸ್ಸಲ್ಲಿರ್ಬೋದು, ಕೆಲವರು ಅಂದ್ಕೊಂಡಿರ್ಬೋದು ನಾಯಕರಂತ. ಅವರಿಂದನೇ ನಾನು, ನನ್ನಿಂದ ಅವರೇನಿಲ್ಲ, ಅವರಿಂದ ನಾನು. ಅದು ನನ್ನ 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 ಮನಸ್ಫೂರ್ತಿ ಫುಲ್ಲಾಗಿ ಪೂರ್ತಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೇ ಎಲ್ಲ ಕಡೆ ಕಾರ್ಯಕ್ರಮ ಕರ್ಕೊಂಡು ಹೋಗೋದು, ಎಲ್ಲ ಕಡೆ ಅವರೇ ಪಾಪ ಖರ್ಚುಗಳು ಮಾಡ್ಕೊಳೋದು ಎಲ್ಲ ಮಾಡ್ತಾಯಿದ್ದಾರೆ. ಅವ್ರ ಋಣ ನಾನು ತೀರಿಸ್ತೀನಿ. ಅವ್ರ ಋಣ ನನ್ನ ಮೇಲೆ ಹಿಂಗೆ ಇಲ್ಲ ಅಂತ ನಾನು ಬಯಸಲ್ಲ. ನಾನು ಅವ್ರಿಗೇನಾದರೂ ಅವ್ರಿಗೆ ಮಾಡಬೇಕಂತ ಬಯಸ್ತೀನಿ. ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಮಾಡ್ತೀನಿ ಅವ್ರಿಗೆ.
ತಾಲೂಕಿನ ಜನತೆಗೆ ಮತ್ತು ಅಭಿಮಾನಿಗಳಿಗೆ ಏನು ಹೇಳ್ತೀರಿ ಸರ್?
ತಾಲೂಕಿನ ಜನತೆ ಮತ್ತು ನನ್ನ ಅಭಿಮಾನಿಗಳಿಗೆ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಹೇಳೋದೇನೆಂದರೆ, ನಮ್ಮ ವಿಶ್ವಾಸ, ನಮ್ಮ ಫ್ರೆಂಡ್ಶಿಪ್ಪು ಹಿಂಗೇ ಇರಲಿ, ನನ್ನ ಮೇಲೆ ಇಟ್ಟಂಥ ಭರವಸೆ ಹಿಂಗೇ ಇರಲಿ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಮನುಷ್ಯ ಒಂದೇ ಸರಿ ಹುಟ್ಟೋದು, ಸಾಯೋದು ಒಂದೇ ಸರಿ. ಹುಟ್ಟಿದಾಗ ನಾವು ಏನು ಮಾಡಿದ್ವಿ, ಯಾವ ಥರ ನಡ್ಕೊಂಡ್ವಿ, ಅದೇ ನಮ್ಮ ಶಾಶ್ವತ ಉಳಿಯೋದು. ಇಲ್ಲಿ ಕೆಟ್ಟದ್ದು ಯಾವುದು ಬರೋದಿಲ್ಲ, ಒಳ್ಳೆಯದೇ ನಮ್ಗೆ ಬರೋದು. ನಾನು ಎಲ್ಲರಿಗೂ ಹೇಳೋದು, ಒಳ್ಳೇದು ಮಾಡಿರಿ. ಜನಕ್ಕೆ ಇಟ್ಟ ನಂಬಿಕೆ ಉಳಿಸ್ಕೊಬೇಕು. ಜನ ಯಾವತ್ತೂ ನಾವು ಏನಾದರೂ ಏನು ಮಾಡಿದ್ರೂ ಜನ ನಾಲ್ಕು ಜನ ಇದು ಸರಿ ಅನ್ಬೇಕು, ಆ ಥರ ಕೆಲಸ ಮಾಡಲಿ. ಇಟ್ಟಿರುವಂಥ ನನಗೋಸ್ಕರ ಇವತ್ತು ಎಲ್ಲ ಬರ್ತಡೇ ಮೂಲಕ, ಕಟೌಟ್ ಮೂಲಕ, ಸ್ವೀಟ್ ಹಂಚೋದ್ರ ಮೂಲಕ, ಕೇಕ್ ಮುರಿಸೋ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ನಾನು ಕೇಳ್ಕೊತೀನಿ.
ಸೋಷಿಯಲ್ ಮೀಡಿಯಾ
ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನಾನು ಉಳಿಸ್ಕೊತೀನಿ. ನಮ್ಮ ಸ್ನೇಹ ವಿಶ್ವಾಸ ಹಿಂಗೆ ಇಲ್ಲ ಅಂತ ನಾನು ಕೇಳ್ಕೊತೀನಿ.
ನಂಗೆ ತುಂಬ ಚೆನ್ನಾಗಿ ಮಾಡಿದೆ ಅಂತ.
ಸಾಂಗು ವೆಂಕಟೇಶು, ಆಮೇಲೆ ಮತ್ತು ಇವ್ರ ಟೀಮು ಹೇಮಂತು, ಗೀತೆ ರಚನೆ ಬಂದು ಹೇಮಂತು, ಸಾಂಗು ಅಂತ ಸಾಂಗ್ ಗಾಯನ ಹಿನ್ನೆಲೆ ಗಾಯನ ಮಾಡಿರೋರು.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗು. ವೀಕ್ಷಣೆ ಮಾಡಿದೆ ಈಗ ಸಾಂಗ್ನ ಮಾಡುವಾಗ ನಾನೇ ಮರ್ತೋದೆ ಹೆಂಗಿದೆ ಅದು ಫಿಲಮ್. ಪ್ರಾರಂಭದಲ್ಲಿ ನಾನು ಫಿಲಮ್ದು ಅಂದ್ಕೊಂಡೆ, ಆಮೇಲೆ ನೋಡಿದ್ರೆ ನನ್ನ ಬಗ್ಗೆನೇ ಆಗಲಿ ಸಾಂಗ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಅದು ಒಂದು ಒಳ್ಳೆ ಸಿನಿಮಾ ರೀತಿಯಲ್ಲಿ ಬಂದಿದೆ, ನನಗೂ ಇಷ್ಟ ಆಯಿತು. ಸಾಂಗ್ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ.
ಮಧುರಣ್ಣಕ್ಕೆ ಹುಟ್ಟಿದ ಹಬ್ಬದ ಶುಭಾಕಾಂಕ್ಷೆಗಳು.
ನನ್ನ ರಾಜಕೀಯ ಗುರುಗಳು ಆದಂಥ ಹುಸ್ಕೂರು ಮದ್ದೂರಣ್ಣವರಿಗೆ ಈ ಏನು ನಾಳೆ 6ನೇ ತಾರೀಕು ಹುಟ್ಟುಹಬ್ಬ. ಆದ್ದರಿಂದ ಇವತ್ತು ವೇಣುರವರು ಒಂದು ವಿಡಿಯೋ ಲಾಂಚ್ನ ಮಾಡಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳು. ಅದೇ ರೀತಿ ನನ್ನ ರಾಜಕೀಯ ಗುರುಗಳಾದಂಥ ಹುಸ್ಕೂರು ಮದ್ದೂರಣ್ಣವರಿಗೆ ಆ ಚಾಮುಂಡೇಶ್ವರಿ ತಾಯಿಯ ಮದ್ದೂರಮ್ಮ ತಾಯಿ ಒಳ್ಳೇದು ಮಾಡಲಿ. ಇದೇ ರೀತಿ ನಮ್ಮಂಥ ಯುವಕರಿಗೆ ಒಂದು ಸ್ಫೂರ್ತಿದಾಯಕ ಮಾರ್ಗದರ್ಶನವನ್ನು ನೀಡ್ತಾ ಏನು ಇನ್ನ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಕೇಳ್ಕೊಂತ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ.
ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಮಾಜ ಸೇವಕರು, ಸ್ನೇಹಮಯಿ ಜೀವಿ ಸನ್ಮಾನ್ಯ ಶ್ರೀ ಹುಸ್ಕೂರು ಮಧುರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ನಾಯಕ.
ನಮ್ಮ ನಾಯಕರಾದ ಮದ್ದೂರಣ್ಣವರಿಗೆ 50 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ನೆಚ್ಚಿನ ನಾಯಕರು ಮದ್ದೂರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಮದ್ದೂರಮ್ಮನವರು ಅವ್ರಿಗೆ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ಥಾನಮಾನ ಸಿಕ್ಕಿ ನಮಗೆಲ್ಲ ಒಂದು ಪ್ರೇರೇಪಣೆಯಾಗಿ ಇರ್ತಾರೆ ಅಂತ.
ತಾಲೂಕಿನ ಪ್ರಭಾವಿ ನಾಯಕರು, ನನ್ನ ನೆಚ್ಚಿನ ಗುರುಗಳಾದಂತಹ ಶ್ರೀಯುತ ಮದ್ದೂರಣ್ಣವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿನ ಏನು ನಾವು ನಮ್ಮ ಮದ್ದೂರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು ಆಡಿಯೋ ಮತ್ತು ವಿಡಿಯೋನ ಲಾಂಚ್ ಮಾಡಿದ್ವಿ. ಅದು ಒಂದು ತುಂಬ ಅದ್ಭುತವಾಗಿ ಬಂದಿದೆ. ಅದೊಂದು ಲಿರಿಕ್ಸ್ ಬರೆದಿರೋದು ಹೇಮಂತ್ ಶೆಟ್ಟಿ ವೀರು ಹುಸ್ಕೂರ್ ಅಂತ. ಅದೇ ರೀತಿಯಾಗಿ ಅದಕ್ಕೆ ಮ್ಯೂಸಿಕ್ ಮಾಡಿರೋರು ಮನೋಜ್ ಮಾತ್ರೆಯ ಅಂತ. ಇದೊಂದು ಎಲ್ಲ ಈ ಒಂದು ಸಾಂಗ್ ಮಾಡೋದಕ್ಕೆ ಎಲ್ಲ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿಯಾಗಿ ಈ ಸಾಂಗ್ಗೆ ನಮಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡ್ರಿ ಅಂತ ಪ್ರೇರೇಪಣೆ ನೀಡಿದಂಥ ನಮ್ಮ ನರೇಂದ್ರ ರೆಡ್ಡಿ ಅವರು, ಅದೇ ರೀತಿಯಾಗಿ ಹೆನ್ನಾಗರ ಗ್ರಾಮ ಪಂಚಾಯತಿ ಸದಸ್ಯರಾದ ಕಿರಣ್ ಕುಮಾರ್ ಅವರು, ಅದೇ ರೀತಿಯಾಗಿ ಗೂಳ್ಮಂಗ್ಲ ನಾಗೇಶ್ ಅವರು, ಮತ್ತು ಅದೇ ರೀತಿಯಾಗಿ ನಮ್ಮ ಚಂದಾಪುರ ಸರ್ಕಲ್ ವೆಂಕಿರವರು, ಇವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮದ್ದೂರಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಭಗವಂತ ಆರೋಗ್ಯ, ಐಶ್ವರ್ಯ, ಸಕಲ ಭಾಗ್ಯಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಜೀವನ ಉತ್ತಮವಾಗಿರಲಿ. ನಾವು ಕಂಡಂತೆ ಅವರು ಮುಂದಿನ ದಿನಗಳಲ್ಲಿ MLA ಆಗಲಿ ಅಂತ ನಾನು ಆಶಿಸ್ತೀನಿ. ಈ ಒಂದು ಧ್ವನಿ ಸುರುಳಿಯನ್ನು ತುಂಬ ಅಚ್ಚುಕಟ್ಟಾಗಿ ನಮಗೆ ಲಿರಿಕ್ಸನ್ನು ಬರೆದುಕೊಟ್ಟಂಥ ಹೇಮಂತ್ ಶೆಟ್ಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹುಸ್ಕೂರು ಮದ್ದೂರಣ್ಣ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ.
ಲಿರಿಕ್ಸ್ ಚೆನ್ನಾಗಿ ಬರೆದಿದ್ದಾರೆ. ಮದ್ದೂರಣ್ಣವ್ರ ಪರವಾಗಿ, ನಮ್ಮ ಪರವಾಗಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಮ್ಮ ಪ್ರೀತಿಯ ನಾಯಕರಾದ ಶ್ರೀಯುತ ಡಾಕ್ಟರ್ ಮದ್ದೂರಣ್ಣರವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ನೆಚ್ಚಿನ ಗುರುಗಳಾದಂತಹ ಹಾಗೂ ಸಮಾಜ ಸೇವಕರು ಶ್ರೀ ಡಾಕ್ಟರ್ ಮದ್ದೂರಣ್ಣನವರು 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುತ್ತಿದ್ದಾರೆ.
ಬೇಸ್ ಬರಲ್ಲ ಬರುತ್ತೋ
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಮದ್ದೂರಮ್ಮನವರು ಅವರಿಗೆ ಆರೋಗ್ಯ ಕೊಟ್ಟು ಸಮಾಜ ಸೇವೆ ಮಾಡಲು ಇನ್ನೂ ಹೆಚ್ಚಾಗಿ ಶಕ್ತಿ ಕೊಡಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಮಗದೊಮ್ಮೆ ಮದ್ದೂರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಲ್ಲಿ ಕೊಡು.
ಶ್ರೀಯುತ ಮದ್ದೂರಣ್ಣನವರಿಗೆ 50ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.